Hi friends, welcome to my channel. First time ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತೊಂದು ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ ಮಾಮೂಲಿಯಾಗಿ ಎಲ್ಲ ಥರನೂ ಮಾಡ್ತಿರ್ತೀವಿ. ಇದು ಬಂದ್ಬಿಟ್ಟು ತರಕಾರಿ ಜೊತೆಗೆ ನಾವು ಹೀರೆಕಾಯಿ ಉಪ್ಪಿಟ್ಟು ಮಾಡ್ತೀವಿ. ಇದರಲ್ಲಿ ತರಕಾರಿ ಎಲ್ಲ ತರಕಾರಿನೂ ಹಾಕಿ ಜೊತೆಗೆ ಹೀರೆಕಾಯಿನೂ ಹಾಕಿ ಉಪ್ಪಿಟ್ಟು ಮಾಡ್ತಾಯಿರೋ ಶಾವಿಗೆ ಉಪ್ಪಿಟ್ಟನ್ನ. ಇದಕ್ಕೆ ಬೀಟ್ ಇದು ಗೆಡ್ಡೆಕೋಸು, ಟೊಮೊಟೊ, ಆಮೇಲೆ ಹೀರೆಕಾಯಿ, ಕ್ಯಾರೆಟು, ಬೀನ್ಸು, ದಪ್ಪ ಮೆಣಸಿನ್ಕಾಯಿ ಇದೆಲ್ಲ ತೊಗೊಂಡಿದ್ದೀವಿ, ಹಸಿಮೆಣ್ಸಿನ್ಕಾಯಿ ಎಲ್ಲ. ಇದಕ್ಕೆ ಒಂದು ಎಣ್ಣೆನ ಜಾಸ್ತಿ ತೊಗೊಳಲ್ಲ, ಇದು ಶಾವಿಗೆ ಉಪ್ಪಿಟ್ಟಿಗೆಲ್ಲ ಜಾಸ್ತಿ ಎಣ್ಣೆ ಬೇಕಾಗಲ್ಲ, ಒಂದು ಐದಾರು ಚಮಚ ಆದರೆ ಸಾಕು. ಬೇರೆ ಬೇರೆ ಮಾಮೂಲಿ ರವೆ ಉಪ್ಪಿಟ್ಟಿಗಾದರೆ ಎಣ್ಣೆ ಜಾಸ್ತಿ ತೊಗೊಳುತ್ತೆ. ಇದಕ್ಕೆಲ್ಲ ಎಣ್ಣೆ ನಾವು ಜಾಸ್ತಿ ಹಾಕಿದಷ್ಟು ಎಣ್ಣೆ ಬಿಟ್ಕೊಂಡ್ಬಿಡುತ್ತೆ, ಹಾಗಾಗಿ ಎಣ್ಣೆ ಜಾಸ್ತಿ ಅವಶ್ಯಕತೆ ಇಲ್ಲ ಇದಕ್ಕೆ. ಒಂದು ಐದಾರು ಚಮಚ ಹಾಕ್ಕೊಂಡ್ರೆ ಸಾಕು. ಎಣ್ಣೆ ಹಾಕಿದ್ಮೇಲೆ ಮಾಮೂಲಿ ನಾವು ಸಾಸಿವೆ ಹಾಕಬೇಕು. ಸಾಸಿವೆ ಆದಮೇಲೆ ಕಡಲೆಬೇಳೆ ಹಾಕಬೇಕು. ಕಡಲೆಬೇಳೆ ಇರಲಿಲ್ಲ, ಹಾಗಾಗಿ ಕಡಲೆಬೇಳೆ ಹಾಕಿಲ್ಲ. ಕಡಲೆಬೇಳೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಸಾಸಿವೆ ಹಾಕಿದ್ಮೇಲೆ ಈರುಳ್ಳಿ ಹಾಕ್ಕೋಬೇಕು, ಯಾಕೆಂದರೆ ಈರುಳ್ಳಿ ಚೆನ್ನಾಗಿ ಬಾಡಬೇಕು, ಎಣ್ಣೆಯೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಹೀಗೆ ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ನೋಡಿ, ಇವಾಗ ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಬೇಕು. ಎಣ್ಣೆ ಹಸಿದೆಲ್ಲ ಹೋಗಿ ಎಣ್ಣೆ ಚೆನ್ನಾಗಿ ಕಂದು ಬಣ್ಣ ಬರೋ ಥರ ಫ್ರೈ ಮಾಡ್ಕೋಬೇಕು. ಯಾಕೆಂದರೆ ಈರುಳ್ಳಿ ಚೆನ್ನಾಗಿ ಫ್ರೈ ಆದರೆ ತರಕಾರಿ ಎಲ್ಲ ಸ್ವಲ್ಪ ಸ್ವಲ್ಪ ಫ್ರೈ ಆದರೂ ಅದು ಆಮೇಲೆ ಬೇ ಇದಾಗುತ್ತೆ. ಇದು ಬೀನ್ಸು ಮತ್ತು ಕ್ಯಾರೆಟು ಮತ್ತು ಗೆಡ್ಡೆಕೋಸು, ದಪ್ಪ ಮೆಣಸಿನ್ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆಲಿ ಹೀರೆಕಾಯಿ, ಟೊಮೊಟೊ ಎಲ್ಲನೂ ಹಾಕಿದ್ದೀನಿ. ಇವಾಗ ಇದು ಎಣ್ಣೆಲಿ ಚೆನ್ನಾಗಿ ಬಾಡಿಸ್ಕೋಬೇಕು. ಎಲ್ಲ ತರಕಾರಿನೂ ಎಣ್ಣೆಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ಥರ ಒಂದು ಐದು ನಿಮಿಷ ಚಿಕ್ಕ ಕೈ ಬಿಡ್ದೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಚಿಟಿಕೆ ಹಸಿರು ಅರಿಶಿನ ಹಾಕ್ಕೊಂಡೆ. ಅರಿಶಿನ ಹಾಕಿದ್ರೆ ಒಂಥರ ಕಲ್ಲರಾಗಿ ಚೆನ್ನಾಗಿರುತ್ತೆ ಅಂತ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆಲ್ಲ ಚೆನ್ನಾಗಿ ಅದು ಇದಾಗಬೇಕು. ಕೈ ಬಿಡ್ದೇ ಸ್ವಲ್ಪ ಆ ಕಡೆ ಈ ಕಡೆ ಇದು ಮಾಡಿಕೊಂಡು ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಎಣ್ಣೆಲಿ ಸ್ವಲ್ಪ ಇದಾದಮೇಲೆ ಚೆನ್ನಾಗಿರುತ್ತೆ. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವು ಇವಾಗ ಎಷ್ಟು ತೊಗೊಂಡಿರ್ತೀವಿ ಆ ಕ್ವಾಂಟಿಟಿಗೆ ತಕ್ಕನಾಗಿ ನೀರು ಇಡಬೇಕು. ನಾನು ಇದಕ್ಕೆ ಒಂದು ಎರಡೂವರೆ ಎರಡೂವರೆ ಲೋಟ ನೀರು ಇಕ್ತೀನಿ. ನೀರು ಹಾಕಬೇಕು. ನೋಡಿ, ಹಾಕ್ತಾಯಿದ್ದೀನಿ ನೀರು ಒಂದು ಎರಡೂವರೆ ಲೋಟ ಹಾಕ್ತಾಯಿದ್ದೀನಿ. ಇವಾಗ ಹಾಕ್ಬಿಟ್ಟು ಚೆನ್ನಾಗಿ ಅದು ಕುದಿ ಈಗ ನಾವು ಇದು ಕುದೀತಾ ಇರಲಿ. ಇನ್ನು ಒಂದು ಕಡೆ ಶಾವಿಗೆನ ಬಿಸಿ ಮಾಡ್ಕೊಳ್ಳೋಣ. ಶಾವಿಗೆನ ಇಲ್ಲ ಒಂದು ಸಲ ಬೇಗನೆ ಫಸ್ಟೇ ಬಿಸಿ ಮಾಡಿ ಇಟ್ಕೋಬೋದು. ನಾನು ಇವಾಗ ಇದು ಕುದೀತಿದ್ದಂಗೆ ಈಗ ಸಪ್ರೇಟಾಗಿ ಹಂಗೆ ಹುರಿದ್ಬಿಟ್ಟು ಹಂಗೆ ಡೈರೆಕ್ಟಾಗಿ ಹಾಕ್ಬಿಡೋದು. ಒಂಚೂರು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಶಾವಿಗೆ ನಾವು ಎಷ್ಟು ತೊಗೊಂಡಿದ್ದೀವಿ, ಒಂದು ಲೋಟ, ಒಂದೂವರೆ ಲೋಟ ಆ ಥರ. ನಾನಿಲ್ಲಿ ಒಂದೂವರೆ ಲೋಟ ತೊಗೊಂಡಿದ್ದೀನಿ. ಅದನ್ನ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಸೀಸಬಾರ್ದು, ಇದು ಸೀದೋಗ್ಬಿಡುತ್ತೆ ಬೇಗ ಬೇಗ. ಅದು ನೋಡಿಕೊಂಡು ಸ್ವಲ್ಪ ಬೇಗ ಬೇಗನೆ ಕೈ ಆಡಬೇಕು, ಇಲ್ಲಾಂದರೆ ಏನಾಗುತ್ತೆ, ಅಲ್ಲೆಲ್ಲ ಕಪ್ಪಗಾಗ್ಬಿಡುತ್ತೆ. ಹಂಗೆ ಫ್ರೈ ಮಾಡ್ಕೊಂಡಾದ್ಮೇಲೆ ಶಾವಿಗೆನ ಇವಾಗ ಡೈರೆಕ್ಟಾಗಿ ಕುದೀತಾ ಇದೆ ನೋಡಿ, ತರಕಾರಿ ಎಲ್ಲ ಬೆಂದಿದೆ. ಆವಾಗ ನಾವು ಶಾವಿಗೆ ಹಾಕ್ಬಿಡ್ಬೇಕು. ಶಾವಿಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೇಗನೆ ಆಗ್ಬಿಡುತ್ತೆ, ಉಪ್ಪಿಟ್ಟಿಗಿನ್ನ ಬೇಗ ಆಗ್ಬಿಡುತ್ತೆ ಶಾವಿಗೆ, ಬೇಗನೆ ಗಟ್ಟಿ ಬಂದ್ಬಿಡುತ್ತೆ. ತರಕಾರಿ ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಬೇಗನೆ ಇದಾಗುತ್ತೆ. ಒಂದು ಐದು ನಿಮಿಷ ಆದರೆ ಸಾಕು ನಮಗೆ ಹೀರೆಕಾಯಿ ತರಕಾರಿ ಶಾವಿಗೆ ಉಪ್ಪಿಟ್ಟು ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಈ ಥರ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ತುಂಬ ಟೇಸ್ಟಿಯಾಗಿರುತ್ತೆ, ತರಕಾರಿ ಎಲ್ಲ ಹಾಕಿರೋದ್ರಿಂದ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹೇಗಿತ್ತು ಅಂತ ಕಮೆಂಟ್ ಮಾಡಿ friends. Thank you for watching friends.